ಹಾಯ್, ಹಲೋ ಆ್ಯಂಡ್ ನಮಸ್ತೆ. ನಾನು ನಿಮ್ಮ ಕನ್ನಡದ ಹುಡುಗ ಅನಿಲ್. ಇವತ್ತು ನಾನು ವಿಡಿಯೋ ಮುಖಾಂತರವಾಗಿ ಏನು ಹೇಳ್ತೀನಿ ಅಂದರೆ, ಯೂಟ್ಯೂಬ್ ಲೈವ್ ಮಾಡುವವರಿಗೆ ಒಂದು ನನ್ನ ಕಡೆಯಿಂದ ಒಂದು ಚಿಕ್ಕ ಸಂದೇಶ. ಏನಪ್ಪ ಅಂದರೆ, ನೀವು ಯೂಟ್ಯೂಬ್ ಲೈವ್ ಮಾಡಬೇಕಾದ್ರೆ ಒಂದು 50 ಚಂದಾದಾರರಾಗಿದ್ದರೆ ಸಾಕು, ಲೈವ್ ಮಾಡೋಕ್ಕೆ ಒಂದು ಅವಕಾಶ ಇದೆ. 50 ಚಂದಾದಾರ ಅಂದರೆ 50 ಸಬ್ಸ್ಕ್ರೈಬರ್ ಇದ್ದರೆ ನಿಮ್ಮ ಚಾನಲ್ಗೆ ಲೈವ್ ಮಾಡ್ಬೋದು. ಲೈವ್ ಯಾಕೆ ಮಾಡ್ತಾರೆ ಅಂದರೆ, ವಾಚರ್ಸ್ಗೆ ಲೈವ್ ಮಾಡೋದು. ಅಂದರೆ ವಾಚರ್ಸ್ ಹತ್ರ ಇರ್ತಾರೆ. ಇವಾಗ 3000 ಕಂಪ್ಲೀಟ್ ಆಗಿರುತ್ತೆ, ಇನ್ನೇನೋ 1000 ಬೇಕಾಗಿರುತ್ತೆ. ಬಟ್ ವೀಡಿಯೋ ಮುಖಾಂತರ ಬೇಗ ಸಿಗಲ್ಲ, ಶಾರ್ಟ್ಸ್ ಹಾಕೋದ್ರಿಂದ ಅವ್ರಿಗೆ ಬೇಗ ವಾಚರ್ಸ್ ಸಿಗಲ್ಲ ಅಂತ ಒಂದು ಲೈವ್ ಮಾಡ್ತಾ ಇರ್ತಾರೆ. ಬಟ್ ನಾವು ಯಾವಾಗ ಲೈವ್ ಮಾಡಬೇಕಂದ್ರೆ 50 ಸಬ್ಸ್ಕ್ರೈಬರ್ ಇದ್ದರು ಲೈವ್ಗೆ ಒಂದು ಪರ್ಮಿಷನ್ ಸಿಗುತ್ತೆ ವಾಚರ್ಸ್ಗೋಸ್ಕರ. ಬಟ್ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ, ಇವಾಗ 50 ಸಬ್ಸ್ಕ್ರೈಬರ್, 100 ಸಬ್ಸ್ಕ್ರೈಬರ್ ಆತಂತ ಲೈವ್ ಮಾಡ್ತಾ ಕೂತ್ರೆ ನಾವು ವೀಡಿಯೋಗಳು ಅಪ್ಲೋಡ್ ಮಾಡೋಕ್ಕಾಗಲ್ಲ. ದಯವಿಟ್ಟು ನಾವು ಫಸ್ಟು ವೀಡಿಯೋಗಳ ಕಡೆ ಗಮನ ಕೊಡಬೇಕು. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ಶಾರ್ಟ್ಸ್ ಕಡೆ ಗಮನ ಕೊಡಬೇಕು. ನಮಗೆ ಸಬ್ಸ್ಕ್ರೈಬರ್ ಹೆಚ್ಚಿಗೆ ಹೆಚ್ಚಿಗೆ ಆಗಬೇಕಾದ್ರೆ ಶಾರ್ಟ್ಸ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡಬೇಕು. ಆಮೇಲೆ ವಾಚರ್ಸ್ ಆಗಬೇಕು ಅಂದರೆ, ಈ ಲೆಸ್ ಆಗದೇ ಇರೋ ವಾಚರ್ಸು ನಮಗೆ ಬೇಕು ಅಂದರೆ ಅದು ವೀಡಿಯೋ ಮುಖಾಂತರನೇ ಸಿಗೋದು ನಮಗೆ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ಲೈವ್ ಮುಖಾಂತರ ನಮಗೆ ವಾಚರ್ಸ್ ಹೆಂಗೆ ಸಿಗುತ್ತೆ ಅಂದರೆ, ಅದು ಒಂದು ವರ್ಷದ್ದು ವಾಚರ್ಸುಗಳು ಅಷ್ಟೇ ಟಾರ್ಗೆಟು. ಇದು ಟಾಸ್ಕ್ ಥರ ಇರುತ್ತೆ. ಒಂದು ವರ್ಷದಲ್ಲಿ ನಾವು 4000 ವಾಚರ್ಸು ಅಂದರೆ 4000 ವೀಕ್ಷಣಾ ಗಂಟೆಗಳನ್ನ ಪೂರ್ಣ ಮಾಡಿಕೊಳ್ಳೋಕ್ಕೆ ಒಂದು ಅವಕಾಶ ಕೊಟ್ಟಿರ್ತಾರೆ. ಇನ್ನೊಂದು, ಯೂಟ್ಯೂಬ್ ಚಾನಲ್ ಮಾಡಬೇಕಾದ್ರೆ ನಮಗೆ 3 ಸ್ಟೆಪ್ ವೆರಿಫಿಕೇಷನ್ ಅಂದರೆ 3 ಟೈಪ್ ಹಂತಗಳನ್ನು ಇದ್ದಾವೆ ಮಾನಿಟೈಸೇಷನ್ ಆಗಬೇಕಾದ್ರೆ. ಫಸ್ಟು ಮೊದಲೇ ಹಂತ ಏನಪ್ಪ ಅಂದರೆ, 1000 ಚಂದಾದಾರರಾಗಬೇಕು ನಮ್ಮ ಚಾನಲ್ಗೆ, ಅಂದರೆ 1000 ಸಬ್ಸ್ಕ್ರೈಬರ್ ಆಗಿರಬೇಕು. ಎರಡನೇದು ಏನಪ್ಪ ಅಂದರೆ, 2 step verification must and should. ಅದು ಮಸ್ಟ್ ಆ್ಯಂಡ್ should ಅಂದರೆ 2 ಸ್ಟೆಪ್ ವೆರಿಫಿಕೇಷನ್ ಮಾಡ್ಕೋಬೇಕು. ನಿಮ್ಮ ಚಾನಲ್ಲು ಸೇಫ್ ಝೋನಲ್ಲಿ ಇರಬೇಕಂದ್ರೆ 2 ಸ್ಟೆಪ್ ವೆರಿಫಿಕೇಷನ್ ಮಾಡ್ಕೋಬೇಕು. ಆಮೇಲೆ ಮೂರನೇದು ಏನಪ್ಪ ಅಂದರೆ, 4000 ವಾಚ್ ಅವರ್ಸ್ ಅಂದರೆ ವೀಕ್ಷಣಾ ಗಂಟೆಗಳನ್ನು ಪೂರ್ಣಗೊಳಿಸಿದರೆ ಮಾತ್ರ ನಿಮ್ಮ ಚಾನಲ್ ಮಾನಿಟೈಸೇಷನ್ಗೆ ಅಪ್ಲೈ ಆಗುತ್ತೆ. ಇನ್ನೊಂದು, ನೀವು ವಿಡಿಯೋ ಮಾಡಬೇಕಾದ್ರೆ, ಲೈವ್ ಮಾಡಬೇಕಾದ್ರೆ, ಲೈವ್ ಮಾಡೋರ್ಗೆ ಹೇಳ್ತಾ ಇದ್ದೀನಿ, ನೀವು ಲೈವ್ ಮಾಡಬೇಕಾದ್ರೆ ಒಂದು ಟಿವಿಯಲ್ಲಿ ಸೌಂಡ್ ಬರ್ತಾ ಇರುತ್ತೆ, ಮ್ಯೂಸಿಕ್ ಬರ್ತಾ ಇರುತ್ತೆ, ಹೊರಗಡೆ ಎಲ್ಲೋ ಫಂಕ್ಷನ್ಗಳು ನಡೀತಾರೆ, ಅಂಥ ಒಂದು ಟೈಮಲ್ಲಿ ನೀವು ಲೈವ್ ಮಾಡಬೇಡಿ. ಅದು ಏನಾದರೂ ಸೌಂಡ್ ಬಂತು ಅಂದರೆ ನಿಮ್ಮ ಒಂದು ಲೈವಿಗೆ ಕಾಪಿ ರೈಟ್ ಬೀಳುತ್ತೆ, ಓಕೆನಾ? ಬೇರೆಯವ್ರ ಕಂಟೆಂಟ್ಗಳನ್ನ ತಂದು ನಿಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಬೇಡಿ, ಅದು ಕೂಡ ತುಂಬ ಕಾಪಿ ರೈಟ್ ಕ್ಲೈಮ್ ಬರುತ್ತೆ. ಯಾಕಂದರೆ ಇದೆಲ್ಲ ಮಾನಿಟೈಸೇಷನ್ ಆಗುವಾಗ ತುಂಬ ಪ್ರಾಬ್ಲಮ್ ಆಗುತ್ತೆ. ಹುಷಾರಾಗಿ ನೀವು ಟಿವಿ ವಾಲ್ಯೂಮನ್ನು ಕಡಿಮೆ ಮಾಡಿ, ಮ್ಯೂಟ್ ಮಾಡಿ, ಆದಷ್ಟು ಲೈವ್ ಮಾಡಿ. ಇಲ್ಲಾಂದರೆ ಲೈವ್ ಮಾಡೋಕ್ಕೆ ಹೋಗ್ಬಿಡಿ, ಇಲ್ಲಾಂದರೆ ಮಾಡಿದ್ದು ಕೂಡ ವೇಸ್ಟ್ ಆಗುತ್ತೆ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ಲೈವ್ ಮಾಡಬೇಕಾದ್ರೆ ನೀವು ಲೈವ್ ಮಾಡೋರು ಮೇನ್ ಚಾನಲ್ಗಳಿಂದ ಇನ್ನೊಬ್ಬರಿಗೆ ಸಪೋರ್ಟ್ ಮಾಡಬೇಡಿ. ನಿಮ್ಮಿಷ್ಟ, ಅದು ಮಾಡಿದರೆ ಮಾಡಿಬಿಟ್ರೆ, ನಾನು ಮಾಡ್ತಾಯಿಲ್ಲ. ಯಾಕೆಂದರೆ ನಾವು ಮೇನ್ ಚಾನಲಿಂದ ಮಾಡಿದ್ರೆ ನಮಗೆ ವ್ಯಾಲ್ಯೂ ಇರಲ್ಲ ಅಲ್ಲಿ ಫಸ್ಟ್. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ನಿಮಗೆ ಇನ್ನೊಂದು ಸಪೋರ್ಟ್ ಚಾನಲ್ ಅಂತ ಇರುತ್ತೆ, ಇನ್ನೊಂದು ಚಾನಲ್ ಕೂಡ ಮಾಡಿಕೊಂಡು ನೀವು ಇನ್ನೊಂದು ಸಪೋರ್ಟ್ ಮಾಡ್ಬೋದು ಅವ್ರಿಗೆ. ನಾನು ಮಾಡ್ತಾಯಿಲ್ಲ ಅಷ್ಟೇ, ನೀವು ಮಾಡಿದರೆ ಮಾಡ್ಬೋದು, ಬಿಟ್ಟರೆ ಬಿಡ್ಬೋದು, ಅದು ನಿಮ್ಮ ವೈಯಕ್ತಿಕ ವಿಷಯ, ಬೇಡ ಅನ್ನೋಕ್ಕಾಗಲ್ಲ. ಆಮೇಲೆ ನಮಗೆ ಎಷ್ಟು ಸಪೋರ್ಟ್ ಮಾಡ್ತಾರೆ ನಾವು ಅವ್ರಿಗೆ ಎಷ್ಟೇ ಸಪೋರ್ಟ್ ಮಾಡೋದು. ಯಾಕೆಂದರೆ ನಾವು ಏನು ಮಾಡ್ತಾರೆ, ನಮ್ಮ ಕಡೆಯಿಂದ ತುಂಬ ಸಪೋರ್ಟ್ಗಳು ತೊಗೊಂಡಿದ್ದಾರೆ. ಬಟ್ ನಮಗೇನು, ನಾವು ಯಾವತ್ತೂ ಸಪೋರ್ಟ್ ಮಾಡಲಿ ಅಂತ ಯಾವತ್ತೂ ಮಾನಿಟೈಸೇಷನ್ ಬಗ್ಗೆ ನಾನು ಯಾವತ್ತೂ ಕೂಡ ಇವತ್ತಿಗೂ ಕೂಡ ತಲೆ ಕೆಡಿಸ್ಕೊಂಡಿಲ್ಲ. ಆದರೆ ಆಗುತ್ತೆ, ಬಿಟ್ಟರೆ ಬಿಡುತ್ತೆ.
ಯಾರು ನಮಗೆ ಎಷ್ಟು ಸಪೋರ್ಟ್ ಕೊಡ್ತಾರೆ ಅವರಿಗೆ ಅಷ್ಟೇ ಸಪೋರ್ಟ್ ಕೊಡಬೇಕು, ಅದು ನಿಯತ್ತು ನನ್ನ ಪ್ರಕಾರದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಷ್ಟೆಲ್ಲ ನಾನು ನನ್ನ ಅನುಭವದಲ್ಲಿ ಹೇಳಿದ್ದೀನಿ. ನನಗೆ ಯಾರು ಸಪೋರ್ಟ್ ಮಾಡ್ತಾರೆ ನಾನು ಅವ್ರಿಗೆ ಖಂಡಿತ ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಒಂದು ಯೂಟ್ಯೂಬ್ ಲೈವ್ ಇಷ್ಟು ಚಿಕ್ಕದಾಗಿ ಹೇಳಿದ್ದೀನಿ, ಶಾರ್ಟ್ ಆ್ಯಂಡ್ ಸ್ವೀಟಾಗಿ, ಯಾಕಂದರೆ ನನ್ನ ಸ್ಟೋರೇಜ್ ಕೂಡ ಫುಲ್ ಆಗಿದೆ. ಮತ್ತು ಇದ್ರ ಬಗ್ಗೆ ಇನ್ನಷ್ಟು ಹೇಳ್ತೀನಿ ಮುಂದಿನ ವೀಡಿಯೋ ಮುಖಾಂತರ. ಅಲ್ಲಿ ತನಕ ಬವಾಯ್ ಟಾಟಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು ಕೂಡ. ಮತ್ತು ಎಲ್ರಿಗೂ ಶುಭವಾಗಲಿ, ಬಾಯ್.